ಸಹೋದರಿಯರ ಸಿದ್ಧರಾಗ್ರಿ, ನಿಮಗಾಗಿ ಒಂದು ವಿಶೇಷವಾದ ಆಲೋಚನೆ ದೇವರಿಟ್ಟಿದ್ದಾನೆ. ಅಳುತ್ತಿರುವಂಥ ಕೆಲವೊಂದು ತಾಯಿಯಂದ್ರು ಇದರ ಮಧ್ಯದಲ್ಲಿ ಇದ್ದೀರಾ, ಅಳುವಂತ ಕೆಲವೊಂದು ಯವನಸ್ಥರು ಇದರ ಮಧ್ಯದಲ್ಲಿ ಇದ್ದೀರಾ. ನಾನು ಹಾಳಾಗಿ ಹೋಗ್ತಾ ಇದ್ದೀನಿ, ನನ್ನ ಕುರಿತಾಗಿ ಯಾರಿಗೂ ಗಮನ ಇಲ್ಲ ಎಂದು ಚಿಂತೆ ಮಾಡುತ್ತಿರುವವರು ಕೆಲವರು ಇದರ ಮಧ್ಯದಲ್ಲಿ ಇದ್ದೀರಾ. ಈ ಬೆಳಗಿನ ಜಾವದಲ್ಲಿ ಕರ್ತನು ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾನೆ, ಕರ್ತನು ನಿನ್ನನ್ನು ಮರೆಯಲಿಲ್ಲ. ನಿನಗಾಗಿ ದೇವರು ದೊಡ್ಡ ಕಾರ್ಯಗಳನ್ನು ಮಾಡುವುದಕ್ಕೆ ನನ್ನ ದೇವರು ಶಕ್ತನಾದ ದೇವರಾಗಿದ್ದಾನೆ. ಅದು ನಂಬೋರು ಯಾರಾದ್ರೂ ಇದ್ರೆ ಗಟ್ಟಿಯಾಗಿ ದೇವರಿಗೆ ಸ್ತೋತ್ರ ಹೇಳಲಿ. ಆದಿಕಾಂಡ ಇಪ್ಪತ್ತೊಂದನೇ ಅಧ್ಯಾಯದ ಹದಿನಾಲ್ಕನೇ ವಚನದಲ್ಲಿ ಹಾಗರಳನ್ನು ನೋಡಿಕೊಂಡು ಅಬ್ರಹಾಮನು ಹೇಳ್ತಾ ಇದ್ದಾನೆ, ಒಂದು ತುತ್ತಿ ನೀರನ್ನ, ಒಂದು ಬುಟ್ಟಿಯಲ್ಲಿ ರೊಟ್ಟಿಯನ್ನು ಕೊಟ್ಟು ಇಸ್ಮಾಯಿಲ್ನನ್ನ ಹಾಗರನ ಕೈಯಲ್ಲಿ ಒಪ್ಪಿಸಿ ಅಬ್ರಹಾಮನು ಹೇಳ್ದ, ಇವತ್ತಿಗೆ ಮುಗೀತು, ಎಲ್ಲ ಮುಗೀತು, ನಿನ್ ದಾರಿ ನೀನು ನೋಡ್ಕೋ. ಹಾಗರಳು ಐಗುಪ್ತದಿಂದ ಬಂದಂಥ ದಾಸಿ, ಅಬ್ರಹಾಮನು ಯಜಮಾನ. ಯಜಮಾನನ ನೆರಳಿನಲ್ಲಿ ಬದುಕಬೇಕೆಂಬ ಹಂಗಿನಲ್ಲಿ ಆಕೆ ತನ್ನ ಜೀವಿತವನ್ನು ಮುಡುಪಾಗಿಟ್ಟಳು. ಆದರೆ ಒಂದು ಕಾಲಘಟ್ಟಕ್ಕೆ ಬಂದಾಗ ಯಜಮಾನನಿಗೆ ಹೊರೆಯಾಗಿದ್ದೇನೆ ಎಂಬುದು ತಿಳಿದಾಗ ಆ ಯಜಮಾನ ಏನು ಮಾಡ್ದ, ಒಂದು ತೊತ್ತಿಯಲ್ಲಿ ನೀರನ್ನು ಕೊಟ್ಟು, ಒಂದು ಬುಟ್ಟಿಯಲ್ಲಿ ರೊಟ್ಟಿಯನ್ನು ಕೊಟ್ಟು ಇಸ್ಮಾಯಿಲನ್ನು ಹಾಗರಳಿಗೆ ಒಪ್ಪಿಸಿ, ನೀನು ಹೋಗಬೇಕಾದ ಮಾರ್ಗದಲ್ಲಿ ನಿನಗಿಷ್ಟ ಬಂದಂಗೆ ಹೋಗು ಅಂತ ಹೇಳಿ ಕಳಿಸಿಕೊಡ್ತಾ ಇದ್ದಾರೆ. ಬೈಬಲಲ್ಲಿ ಗಮನಿಸ್ತೇವೆ, ಬೇರ್ಷೆಬಾ ಮರುಭೂಮಿಯಲ್ಲಿ ಹಾಗರಳು ನಡೆದುಕೊಂಡು ಹೋಗ್ತಾ ಇದ್ದಾಳೆ. ಬೇರ್ಷೆಬಾ ಮರುಭೂಮಿಯಲ್ಲಿ ಹಾಗರಳು ನಡೆದುಕೊಂಡು ಹೋಗಬೇಕಾದ್ರೆ ಬೈಬಲಲ್ಲಿ ಯಜಮಾನನು ಕೊಟ್ಟಂತ ರೊಟ್ಟಿಯು ಖಾಲಿ ಆಯಿತು, ನೀರು ಖಾಲಿ ಆಯಿತು. ಸಮಸ್ತವನ್ನ ಕಳಕೊಂಡವಳಾಗಿ ಆಕೆ ಯಾತ್ರೆ ಮುಂದುವರಿಸುತ್ತ ಒಂದು ನಿರೀಕ್ಷೆ, ಯಾವುದಾದ್ರೂ ಒಂದು ಪಟ್ಟಣ ಬರುತ್ತೆ, ಒಂದು ವಿಶ್ರಾಂತಿ ತೆಗೆದುಕೊಳ್ಳೋಣ, ಯಾವುದಾದ್ರೂ ಒಂದು ಮರ ಬರುತ್ತೆ, ನೆರಳನ್ನು ತೆಗೆದುಕೊಳ್ಳೋಣ, ಎಲ್ಲಾದರೂ ಒಂದು ಆಶ್ವಾಸನೆ ಸಿಗುತ್ತೆ, ಆಶ್ವಾಸನೆ ತೆಗೆದುಕೊಳ್ಳೋಣ ಎಂಬುದಾಗಿ ಆಕೆ ಯಾತ್ರೆ ಮಾಡಿ ಯಾತ್ರೆ ಮಾಡಿ ಯಾತ್ರೆ ಮಾಡಿ ಯಾತ್ರೆ ಮಾಡಿ ನಿರೀಕ್ಷೆಯ ಯಾತ್ರೆಯನ್ನ ಮಾಡಿದಳು. ಆದರೆ ಆಕೆ ನಿರೀಕ್ಷೆ ಒಂದು ಕಾಲದಲ್ಲಿ ಸಾರ್ಥಕವಾಗಲಿಲ್ಲ. ಆಕೆ ನಿರೀಕ್ಷೆ ಎನ್ನುವಂಥದ್ದು ದುಃಖದಲ್ಲಿ ಸಿಕ್ಕಾಕಿಕೊಳ್ತು. ಬೈಬಲಲ್ಲಿ ಗಮನಿಸ್ತೇವೆ, ಮಗ ಆತನು ಸಾಯುವಂಥ ಪರಿಸ್ಥಿತಿಗೆ ಬಂದ, ರೊಟ್ಟಿ ಖಾಲಿಯಾಯಿತು, ನೀರಿಲ್ಲ. ಬೈಬಲ್ ಹೇಳ್ತದೆ, ಮಗನ ಸಾವನ್ನು ಕಾಣಕ್ಕಾಗದೆ ಒಂದು ಪೊದೆಯ ಕೆಳಗಡೆ ಮಗನನ್ನ ಮಲಗಿಸಿ ಕಲ್ಲೆಸೆಯುವ ದೂರಕ್ಕೆ ಹೋಗಿ ಅಳ್ತಾ ಇದ್ದಾಳೆ. ನನ್ನ ಮಗನ ಸಾವನ್ನು ನಾನು ಕಾಣಕ್ಕಾಗ್ತಾ ಇಲ್ಲ, ಮುಗೀತು, ನನ್ನ ಕುಟುಂಬ ಮುಗೀತು, ಹಾಳಾಗಿ ಹೋದ್ವಿ. ಈ ಬೇರ್ಷೆಬಾ ಮರುಭೂಮಿಯನ್ನು ದಾಟೋದಕ್ಕೆ ನನಗೆ ಸಾಮರ್ಥ್ಯ ಇಲ್ಲ, ನನಗೆ ಬಲ ಇಲ್ಲ, ಇಲ್ಲಿಗೆ ಮುಗೀತು, ನನ್ನ ಜೀವನ ಅವಸಾನಗೊಂಡಿತು, ನನಗೆ ದಾಟಕ್ಕೆ ಬಲ ಇಲ್ಲ, ಮುಗೀತು ಎಂದು ಆಕೆ ಬೊಬ್ಬೆ ಇಡುತ್ತಾ ಅಳುತ್ತಾ ಇದ್ದಾಳೆ. ಒಂದು ಆಶ್ರಯ ಇಲ್ಲ, ಎರಡು ಮಗನ ಸಾವನ್ನು ಕಾಣಕ್ಕಾಗ್ತಾ ಇಲ್ಲ. ಅಳುತ್ತಾ ಇರುವಂತ ತಾಯಿ ಗಟ್ಟಿಯಾಗಿ ಅಳಬೇಕಾದ್ರೆ ಬೈಬಲಲ್ಲಿ ಗಮನಿಸುವೆ, ಪರಲೋಕದಿಂದ ಒಬ್ಬ ದೇವದೂತನು ಇಳಿದು ಬಂದು ಹಾಗರಳ ಬಳಿಯಲ್ಲಿ ಒಂದು ಪ್ರಶ್ನೆ ಕೇಳ್ತಾನೆ, ಹಾಗರಳೆ ನಿನಗೇನಾಯಿತು? ಹಾಗರಳೆ ನೋಡಿಕೊಂಡು ಒಂದು ಪ್ರಶ್ನೆ ಕೇಳ್ತಾನೆ, ಹಾಗರಳೆ ನಿನಗೇನಾಯಿತು? ಮಗುವನ್ನ ನೀನು ಬಿಡಬೇಡ, ಅವನ ಹಿಡ್ಕೋ, ಅವನ ಮುಖಾಂತರ ನಾನು ದೊಡ್ಡ ಜನಾಂಗವಾಗಿ ನಾನು ಮಾಡ್ತೇನೆ. ಇವತ್ತು ನಾನು ಒಂದು ಕಾರ್ಯ ನಾನು ಹೇಳ್ತೇನೆ, ಅಮ್ಮ ನಿನಗೇನಾಯಿತು? ಏನು ಆಗ್ಲಿಲ್ಲ. ನೀನು ಕೈ ಬಿಡಬೇಕಂತ ಹೇಳಿದ ಕುಟುಂಬನ ಕೈ ಹಿಡಿ, ನಿನ್ನ ಕೈ ಹಿಡಿಯಬೇಕಾದ ಗಂಡನನ್ನ ಕೈ ಹಿಡಿ, ನಿನ್ನ ಕೈ ಹಿಡಿಯಬೇಕಾದ ಮಕ್ಕಳನ್ನ ನಿನ್ನ ಕೈ ಹಿಡಿ, ನಿನ್ನ ಕೈ ಹಿಡಿಯಬೇಕಾದ ಕೈ ಜಾರಿ ಹೋಯ್ತು, ಇನ್ನು ನನ್ನ ಜೀವನದಲ್ಲಿ ಎಂದಿಗೂ ಕೈಗೆಟ್ಕಲ್ಲ ಎಂದು ಅನೇಕ ಕಾರ್ಯಗಳನ್ನ ಕೈ ಚೆಲ್ಲಿದವಳಾಗಿ ನೀನು ಕುಳಿತುಕೊಂಡಿದ್ದೀಯ. ಇವತ್ತು ಕರ್ತನು ನಿನ್ನನ್ನು ನೋಡಿ ಆತನು ವಾಗ್ದಾನ ಮಾಡ್ತಾನೆ, ಏ ಹಾಗರಳೆ, ಇವತ್ತು ಮುಗಿಯುತ್ತೆ ಈ ಕಷ್ಟ, ನಾಳೆ ಮುಗಿಯುತ್ತೆ ಈ ಹೋರಾಟ, ಇವತ್ತು ಮುಗಿಯುತ್ತೆ ಈ ಕಣ್ಣೀರು, ನಾಳೆ ಮುಗಿಯುತ್ತೆ ಈ ಕಣ್ಣೀರು ಎಂದು ಒಂದೊಂದು ದಿನ ಕಣ್ಣೀರಲ್ಲಿ ಸಾಕ್ತಾ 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 ವರ್ಷಗಳು ಉಳಿದ್ರು ಪರಿಸ್ಥಿತಿ ಬದಲಾಗ್ಲಿಲ್ಲ ಪಾಸ್ಟರ್, ವರ್ಷಗಳು ಉಳಿದ್ರು ನನ್ನ ಜೀವಿತ ಅದೇ ರೀತಿ ಇದೆ ಪಾಸ್ಟರ್, ಇನ್ನ ನನ್ನ ಜೀವನದಲ್ಲಿ ಏನು ಒಳ್ಳೆಯದು ನಡೀಲಿಲ್ಲ ಎಂದು ಪ್ರಶ್ನೆ ಮಾಡುತ್ತಾ ಇವತ್ತು ನಾಶನವನ್ನ ಕಾಣಕ್ಕಾಗದೆ, ದುಃಖಗಳನ್ನ ಕಾಣಕ್ಕಾಗದೆ, ಇವತ್ತು ಹೋರಾಟಗಳನ್ನ ಸಹಿಸಿಕೊಳ್ಳಕ್ಕಾಗದೆ ಒಂಟಿಯಾಗಿ ಕುಳಿತಿರುವಂತ ನಿನ್ನನ್ನು ನೋಡಿ, ನಿನ್ನ ಕಣ್ಣೀರನ್ನು ನೋಡಿ ಈ ಬೆಳಗಿನ ಜಾವದಲ್ಲಿ ಕರ್ತನು ನಿನ್ನ ಬಳಿಯಲ್ಲಿ ವಾಗ್ದಾನ ಮಾಡ್ತಾ ಇದ್ದಾನೆ, ಏ ಹಾಗರಳೆ, ಏನಾಯಿತು ನಿನ್ನ ಜೀವಿತದಲ್ಲಿ? ಇನ್ನ ನನಗೆ ಕೈಗೆ ಎಟ್ಕೋದಿಲ್ಲ ಅಂತ ಮಗನನ್ನು ಬಿಟ್ಟು ನೀನು ದೂರ ನಿಂತಿದೆಯಲ್ಲ, ಕರ್ತನು ತನ್ನ ವಾಗ್ದಾನ ಮಾಡ್ತಾ ಇದ್ದಾನೆ, ಆ ಮಗನ ಕೈ ಬಿಡಬೇಡ, ನಿನ್ನ ಕೈ ಹಿಡಿ, ಅವನ ಮುಖಾಂತರನೇ ನಾನು ದೊಡ್ಡ ಜನಾಂಗವಾಗಿ ಮಾರ್ಪಡಿಸುತ್ತೇನೆ. ಇವತ್ತು ನನ್ನನ್ನು ಕೇಳುವ ದೇವರ ಮಕ್ಕಳೇ, ಇವತ್ತು ಬೇರ್ಷೆಬಾ ಮರುಭೂಮಿಯಲ್ಲಿ ಅಲದಾಡುತ್ತಿರುವ ತಾಯಿ ನೀನಾಗಿರ್ಬೋದು. ಒಂದು ಪಕ್ಷ ಗಂಡನ ಸಹಾಯ ಇಲ್ಲದೆ, ಮಕ್ಕಳ ಸಹಾಯ ಇಲ್ಲದೆ, ಮುಂದೆ ಎಲ್ಲಿಗೂ ಹೋಗಕ್ಕಾಗದಂತೆ ಇವತ್ತು ನಿನ್ನ ಜೀವನದಲ್ಲಿ ಕಣ್ಣೀರನ್ನು ಸುರಿಸುತ್ತ, ಪಾಸ್ಟರ್ ನನ್ನ ಮಗ ನನ್ನ ಕೈಯಲ್ಲಿಲ್ಲ, ನನ್ನ ಗಂಡ ನನ್ನ ಕೈಯಲ್ಲಿಲ್ಲ, ನನಗೆ ಆಶ್ರಯ ಇಡೋದಕ್ಕೆ ಯಾರು ಇಲ್ಲ ಎಂದು ನೀನು ಕೂಗಿ ಹೇಳ್ತಾ ಇದ್ರೆ, ಇವತ್ತು ಪರಲೋಕದ ದೇವರು ನಿನ್ನನ್ನು ನೋಡಿ ಆತನು ಕೂಗಿ ಹೇಳ್ತಾ ಇದ್ದಾನೆ, ಏ ಹಾಗರಳೆ, ನಿನಗೇನಾಯಿತು? ನಿನ್ನನ್ನು ಕರೆದಂತ ಒಬ್ಬ ದೇವರು ಇದ್ದಾನೆ, ಇದುವರೆಗೂ ನಿನ್ನನ್ನು ನಡೆಸಿದ ಒಬ್ಬ ದೇವರು ಇದ್ದಾನೆ, ಇದುವರೆಗೂ ನಿನ್ನನ್ನು ಬಲಪಡಿಸಿದ ಒಬ್ಬ ದೇವರು ಇದ್ದಾನೆ, ಇದುವರೆಗೂ ನಿನಗೆ ಸಹಾಯ ಮಾಡಿದ ಒಬ್ಬ ದೇವರು ಇದ್ದಾನೆ. ಆ ದೇವರು ಈ ಪರಿಸ್ಥಿತಿಯಲ್ಲೂ ನಿನ್ನ ಕೈ ಜಾರಿ ಹೋಗೋದಕ್ಕೆ ನನ್ನ ದೇವರು ಬಿಡೋದಿಲ್ಲ. ಈ ಬೆಳಗಿನ ಜಾವದಲ್ಲಿ ಕೆಲವೊಂದು ಸಹೋದರಿಯರನ್ನು ನೋಡಿ ದೇವರ ಆತ್ಮನ ಹೇಳ್ತಾ ಇದ್ದಾನೆ, ನಿನ್ನ ಕುಟುಂಬವನ್ನ ಮತ್ತೆ ಗಟ್ಟಿಯಾಗಿ ಹಿಡ್ಕೋ, ನಿನ್ನ ಮಕ್ಕಳನ್ನ ಮತ್ತೆ ಗಟ್ಟಿಯಾಗಿ ಹಿಡ್ಕೋ, ಅವರ ಕೈ ಜಾರಿ ಹೋಗೋದಕ್ಕೆ ನನ್ನ ದೇವರು ಬಿಡೋದಿಲ್ಲ. ನಿನ್ನ ಸಂತತಿಗಳ ಮೂಲಕವೇ ಒಂದು ದೊಡ್ಡ ಆಶೀರ್ವಾದವನ್ನ ದೇವರು ಉನ್ನತಕ್ಕೆ ತರೋದಕ್ಕೆ ನನ್ನ ದೇವರು ನಂಬಿಗಸ್ತನಾಗಿದ್ದಾನೆ. ಕರ್ತನು ಹೇಳ್ತಾನೆ, ಕೈ ಬಿಡಬೇಡ.